ಒಂದು ಪುಟ್ಟ ಹಕ್ಕಿ ವಿಶಾಲವಾದ ಹಸಿರು ಕಾಡಿನಲ್ಲಿ ವಾಸಿಸುತ್ತಿತ್ತು. ಅದರ ಧ್ವನಿ ಎಷ್ಟು ಮಧುರವಾಗಿತ್ತೆಂದರೆ, ಪ್ರತಿದಿನ ಬೆಳಿಗ್ಗೆ ಇಡೀ ಕಾಡು ಅದರ ಹಾಡುಗಳನ್ನು ಕೇಳಲು ಕಾಯುತ್ತಿತ್ತು. ಮರಗಳು ಸ್ತಬ್ಧವಾಗಿದ್ದವು, ಪ್ರಾಣಿಗಳು ಮೌನವಾಗಿದ್ದವು. ಎಲ್ಲರೂ ಆ ಹಕ್ಕಿಯನ್ನು ಆರಾಧಿಸುತ್ತಿದ್ದರು. ಪ್ರತಿದಿನ ಅದು ತಿನ್ನಲು ಕೀಟಗಳನ್ನು ಹುಡುಕುತ್ತಾ ಬಹಳ ದೂರ ಹಾರುತ್ತಿತ್ತು. ಅದು ಕಠಿಣ ಕೆಲಸವಾಗಿತ್ತು. ಒಂದು ದಿನ ಒಬ್ಬ ರೈತ ಮರದ ಪೆಟ್ಟಿಗೆಯನ್ನು ಹೊತ್ತುಕೊಂಡು ಕಾಡಿನ ಮೂಲಕ ನಡೆದುಕೊಂಡು ಹೋಗುತ್ತಿದ್ದನು. ಕುತೂಹಲಕಾರಿ ಪುಟ್ಟ ಹಕ್ಕಿ ಕೆಳಗೆ ಹಾರಿ ಪೆಟ್ಟಿಗೆಯಲ್ಲಿ ಏನಿದೆ ಎಂದು ಆ ರೈತನ ಬಳಿ ಕೇಳಿತು. ರೈತ ಉತ್ತರಿಸಿದನು, ಇದರಲ್ಲಿ ಕೀಟಗಳು ಇವೆ. ನಾನು ಅವುಗಳನ್ನು ಮಾರಾಟ ಮಾಡಲು ಮತ್ತು ಕೆಲವು ಗರಿಗಳನ್ನು ಖರೀದಿಸಲು ಮಾರುಕಟ್ಟೆಗೆ ಕರೆದೊಯ್ಯುತ್ತಿದ್ದೇನೆ ಎಂದನು. ಆ ಹಕ್ಕಿ ಒಂದು ಕ್ಷಣ ಯೋಚಿಸಿತು, ನನ್ನಲ್ಲಿ ಈಗಾಗಲೇ ಗರಿಗಳಿವೆ ಮತ್ತು ನಾನು ಪ್ರತಿದಿನ ಕೀಟಗಳನ್ನು ಹುಡುಕಲು ಬಹಳ ದೂರ ಹಾರುತ್ತೇನೆ. ನಾವು ಏಕೆ ಒಪ್ಪಂದ ಮಾಡಿಕೊಳ್ಳಬಾರದು? ನಾನು ನಿನಗೆ ಒಂದು ಗರಿ ಕೊಡುತ್ತೇನೆ ಮತ್ತು ನೀನು ನನಗೆ ಕೆಲವು ಕೀಟಗಳನ್ನು ಕೊಡು. ನೀನು ಇವುಗಳನ್ನು ಮಾರಲು ಮಾರುಕಟ್ಟೆಗೆ ಹೋಗಬೇಕಾಗಿಲ್ಲ ಎಂದು ಹೇಳಿತು. ರೈತ ಒಪ್ಪಿಕೊಂಡನು. ಆ ದಿನ ಆ ಹಕ್ಕಿ ಅವನಿಗೆ ಒಂದು ಗರಿಯನ್ನು ನೀಡಿತು ಮತ್ತು ಪ್ರತಿಯಾಗಿ ಕೆಲವು ಕೀಟಗಳನ್ನು ಪಡೆಯಿತು. ಅಂದಿನಿಂದ ಈ ಒಪ್ಪಂದ ಮುಂದುವರೆಯಿತು. ಪ್ರತಿದಿನ ಅದು ಒಂದು ಗರಿಯನ್ನು ನೀಡಿ ಸುಲಭವಾಗಿ ಆಹಾರವನ್ನು ಪಡೆಯುತ್ತಿತ್ತು. ಅದಕ್ಕೆ ಹಾರುವ ಅಗತ್ಯವಿರಲಿಲ್ಲ ಮತ್ತು ಕಷ್ಟಪಡುವ ಅಗತ್ಯವೂ ಇರಲಿಲ್ಲ. ಆದರೆ ನಿಧಾನವಾಗಿ ವಿಷಯಗಳು ಬದಲಾಗತೊಡಗಿದವು. ಅದರ ಗರಿಗಳು ಕಡಿಮೆಯಾಗತೊಡಗಿದವು. ಹಾರುವುದು ಕಠಿಣವಾಗುತ್ತಿರುವುದನ್ನು ಆ ಹಕ್ಕಿ ಗಮನಿಸಿತು. ಶೀಘ್ರದಲ್ಲೇ ಅದರ ದೇಹವು ದುರ್ಬಲವಾಯಿತು. ಅದರ ಹಾಡುಗಾರಿಕೆ ತನ್ನ ಮಾಂತ್ರಿಕತೆಯನ್ನು ಕಳೆದುಕೊಂಡಿತು. ಆ ಹಕ್ಕಿ ಯೋಚಿಸಿತು, ಬಹುಶಃ ನಾನು ದಣಿದಿರಬಹುದು ಎಂದು. ಕ್ರಮೇಣ ಅದರ ಆರೋಗ್ಯ ಇನ್ನಷ್ಟು ಹದಗೆಟ್ಟಿತು. ಅದರ ಗರಿಗಳು ಉಳಿದಿರಲಿಲ್ಲ. ಅದರಿಂದ ಹಾರಲು ಸಾಧ್ಯವಾಗಲಿಲ್ಲ. ಅದು ಬಯಸಿದರೂ ಸಹ ಕೀಟಗಳನ್ನು ಹುಡುಕಲು ಸಾಧ್ಯವಾಗಲಿಲ್ಲ. ರೈತ ಆ ಹಕ್ಕಿಗೆ ಆಹಾರವನ್ನು ನೀಡುವುದನ್ನು ನಿಲ್ಲಿಸಿದನು. ಈಗ ಅದರ ಬಳಿ ನೀಡಲು ಏನೂ ಇರಲಿಲ್ಲ. ಆ ಹಕ್ಕಿ ದಿನ ಕಳೆದಂತೆ ದುರ್ಬಲವಾಗುತ್ತಾ ಹೋಯಿತು. ಕಾಡಿನಲ್ಲಿ ಯಾರೂ ಅದರತ್ತ ಗಮನ ಹರಿಸಲಿಲ್ಲ. ತದನಂತರ ಸದ್ದಿಲ್ಲದೆ ಒಂದು ದಿನ ಆ ಹಕ್ಕಿ ಸಾವನ್ನಪ್ಪಿತು. ಸ್ನೇಹಿತರೆ, ಈ ವಿಡಿಯೋವನ್ನು ಮುಂದುವರಿಸುವ ಮೊದಲು ನಿಮ್ಮಲ್ಲೊಂದು ವಿನಂತಿ. ನೀವು ನಮ್ಮ ವಿಡಿಯೋಗಳನ್ನು ಆನಂದಿಸುತ್ತಿದ್ದರೆ ಮತ್ತು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡದೆ ನಮ್ಮ ವಿಡಿಯೋಗಳನ್ನು ವೀಕ್ಷಿಸುತ್ತಿದ್ದರೆ, ದಯವಿಟ್ಟು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲ ನಮಗೆ ಇನ್ನಷ್ಟು ಪ್ರೋತ್ಸಾಹವನ್ನು ನೀಡುತ್ತದೆ. ನಿಮ್ಮ ಬೆಂಬಲವೇ ನಮಗೆ ದೊಡ್ಡ ಶಕ್ತಿ. ಈಗ ವಿಡಿಯೋವನ್ನು ಮುಂದುವರಿಸೋಣ. ನಮ್ಮಲ್ಲೂ ಕೆಲವರು ಆ ಹಕ್ಕಿಯಂತೆಯೇ ಇದ್ದೇವೆ. ನಾವೆಲ್ಲರೂ ಒಂದು ಉಡುಗೊರೆಯನ್ನು ಹೊಂದಿದ್ದೇವೆ. ನಾವು ಕಷ್ಟಪಟ್ಟು ಕೆಲಸ ಮಾಡುತ್ತೇವೆ. ನಾವು ಮೌಲ್ಯವನ್ನು ಸೃಷ್ಟಿಸುತ್ತೇವೆ. ನಾವು ಸಂತೋಷವನ್ನು ತರುತ್ತೇವೆ. ಪ್ರಯತ್ನ ಮತ್ತು ಪರಿಶ್ರಮದ ಮೂಲಕ ನಾವು ನಮ್ಮ ಗುರುತನ್ನು ನಿರ್ಮಿಸುತ್ತೇವೆ. ಆದರೆ ನಂತರ ಯಾರಾದರೂ ನಮಗೆ ಸುಲಭವಾದ ಮಾರ್ಗವನ್ನು ತೋರಿಸುತ್ತಾರೆ. ಅದು ಆಕರ್ಷಕವಾಗಿ ತೋರುತ್ತದೆ. ಹೆಣಗಾಡುವ ಅಗತ್ಯವಿಲ್ಲ.
ಶಾರ್ಟ್ಕಟ್ ಎಂದು ನಮಗೆ ತೋರುತ್ತದೆ. ಮತ್ತು ನಿಧಾನವಾಗಿ ಹಕ್ಕಿ ತನ್ನ ಗರಿಗಳನ್ನು ಬಿಟ್ಟುಕೊಟ್ಟಂತೆ ನಾವು ನಮ್ಮ ಪ್ರಯತ್ನ, ನಮ್ಮ ಸಮಯ, ನಮ್ಮ ಶಕ್ತಿ, ನಮ್ಮ ಪ್ರತಿಭೆಯನ್ನು ಸಣ್ಣ ಮತ್ತು ತ್ವರಿತ ಸೌಕರ್ಯಗಳಿಗಾಗಿ ತ್ಯಜಿಸಿ ಬಿಡುತ್ತೇವೆ. ಮೊದಲಿಗೆ ಅದು ಸುಲಭವೆನಿಸುತ್ತದೆ. ಆದರೆ ಹಂತ ಹಂತವಾಗಿ ನಾವು ನಮ್ಮ ಮೌಲ್ಯವನ್ನೇ ಕಳೆದುಕೊಳ್ಳುತ್ತೇವೆ. ಆದರೆ ಒಂದು ದಿನ ನಾವು ಇನ್ನು ಮುಂದೆ ಹಾರಲು ಸಾಧ್ಯವಿಲ್ಲ ಎಂದು ನಮಗೆ ಅರಿವಾಗುತ್ತದೆ. ನಮಗೆ ಒಮ್ಮೆ ಇದ್ದ ಶಕ್ತಿ ಅಥವಾ ಕಿಡಿ ಇನ್ನು ಮುಂದೆ ಇರುವುದಿಲ್ಲ. ಮತ್ತು ಒಮ್ಮೆ ನಮ್ಮನ್ನು ಹೊಗಳಿದ ಜಗತ್ತು ಈಗ ನಮ್ಮನ್ನು ಗಮನಿಸುವುದಿಲ್ಲ. ಸತ್ಯವೆಂದರೆ ನಿಜವಾದ ಯಶಸ್ಸಿಗೆ ಯಾವುದೇ ಶಾರ್ಟ್ಕಟ್ ಇಲ್ಲ. ನೀವು ಪ್ರಯತ್ನವನ್ನು ತಪ್ಪಿಸಿದಷ್ಟು ನಿಮ್ಮ ಆಂತರಿಕ ಶಕ್ತಿಯನ್ನು ನೀವು ಕಳೆದುಕೊಳ್ಳುತ್ತೀರಿ. ಆದ್ದರಿಂದ ತಾತ್ಕಾಲಿಕ ನೆಮ್ಮದಿಗಾಗಿ ನಿಮ್ಮ ರೆಕ್ಕೆಗಳನ್ನು ಬಿಟ್ಟುಕೊಡಬೇಡಿ. ಬೇರೆಯವರ ಅನುಕೂಲಕ್ಕಾಗಿ ನಿಮ್ಮ ಶಕ್ತಿಯನ್ನು ವಿನಿಮಯ ಮಾಡಿಕೊಳ್ಳಬೇಡಿ. ಏಕೆಂದರೆ ನಿಮ್ಮ ರೆಕ್ಕೆಗಳು ನಿಮ್ಮ ಪ್ರತಿಭೆ, ನಿಮ್ಮ ಕಠಿಣ ಪರಿಶ್ರಮ, ನಿಮ್ಮ ಚೈತನ್ಯ, ಅವು ನಿಮ್ಮ ಗುರುತು. ಅದು ಕಷ್ಟಕರವಾಗಿದ್ದರೂ ಸಹ ಹಾರುವುದನ್ನು ನಿಲ್ಲಿಸಬೇಡಿ. ಏಕೆಂದರೆ ನೀವು ನಿಮ್ಮ ಸ್ವಂತ ಬಲದಿಂದ ಮೇಲಕ್ಕೆ ತಲುಪಿದಾಗ ಆ ಆಕಾಶವು ನಿಜವಾಗಿಯೂ ನಿಮಗೆ ಸೇರಿರುತ್ತದೆ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದ್ದರೆ ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಇಂತಹ ಹೆಚ್ಚಿನ ಕಥೆಗಳನ್ನು ನೀವು ಬಯಸಿದ್ದರೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ.